ನೆಕ್ಸ್ಟ್ ಟೈಮ್ ಬರ್ರಿ ನೋಡು, ತೋರಿಸ್ತೇನೆ.
ಆಕಾಶನ್ ಎಡಬದಿ ಕುತಗೊಂಡ್ ಮುಡಿವಂಗಾಗೇತ್ರಿ.
Welcome back to the channel. ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ ಇವತ್ತಿನ vlog very special and super super fantastic ಐತ್ರಿ. ಮಿಸ್ ಮಾಡ್ದೆ ನೋಡ್ರಿ. ನಿಮ್ಗೆ ವ್ಲಾಗ್ ಇಷ್ಟ ಆಗ್ತದೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಆ್ಯಂಡ್ ಇವತ್ತಿನ ವ್ಲಾಗಿಗೆ welcome back.
ಹಸಿರು ಕಡ್ಡಿಯ ಸೀರಿ ಟೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನು ಕೊಟ್ಟು ನಡಿವಂಗಾಗೇತ್ರಿ. ಬಾಲಾನ ಬೈಕಿ ಕೇಳಿ ಬಯಸಂಗಾಗೇತ್ರಿ. ಹಸಿರು ಕುಬಸಾದ ಮ್ಯಾಲ ಹಸನಾದೆರಡು ವಂಕಿ ಧರಿಸಿ ಬಿಸಿಲಿಗೆ ತೋಳು ತಿರುವಿ ನಡಿವಂಗಾಗೇತ್ರಿ. ಬಾಲಾನ ಬೈಕಿ ಕೇಳಿ ಬಯಸಂಗಾಗೇತ್ರಿ. ಕರದ್ದ ಮರದ್ದ ಕರ್ಚಿಕಾಯಿ ಹಪ್ಪಳ ಸ್ಯಾಂಡಿಗೆ ಉಪ್ಪಿನಕಾಯಿ. ಕರದ್ದ ಮರದ್ದ ಕರ್ಚಿಕಾಯಿ ಹಪ್ಪಳ ಸ್ಯಾಂಡಿಗೆ ಉಪ್ಪಿನಕಾಯಿ ಹೊಂಗೆ ನೆರಳಾಗ ಇಟ್ಕೊಂಡು ಉಣುವಂಗಾಗೇತ್ರಿ. ಬಾಲಾನ ಬೈಕಿ ಕೇಳಿ ಬಯಸಂಗಾಗೇತ್ರಿ. ಬಿಳಿಯ ಜೋಳದ ರೊಟ್ಟಿ ಎಳೆ ಚವಳಿ ಕಾಯಿ ಪಲ್ಲೆ ಹೊಳೆ ದಂಡೇಲಿಟ್ಟುಕೊಂಡು ಉಣುವಂಗಾಗೇತ್ರಿ. ಬಾಲಾನ ಬೈಕಿ ಕೇಳಿ ಬಯಸಂಗಾಗೇತ್ರಿ. ಹಸಿರು ಕಡ್ಡಿಯ ಸೀರಿ ತೋಪು ಮುಸುಕು ಮ್ಯಾಲ ಮಾಡಿ ಬಿಸಿಲಿಗೆ ಬೆನ್ನು ಕೊಟ್ಟು ನಡಿವಂಗಾಗೇತ್ರಿ. ಬಾಲಾನ ಬೈಕಿ ಕೇಳಿ ಬಯಸಂಗಾಗೇತ್ರಿ. ಹೂಗಾರನ್ ಮನಿಗೆ ಹೋಗಿ ಹೂವಿನ ದಂಡಿ ಕಟ್ಟಿಸಿಕೊಂಡು ರಾಯರ ಎಡಬದಿ ಕುತಕೊಂಡ್ ಮುಡಿವಂಗಾಗೇತ್ರಿ. ಆಕಾಶನ್ ಎಡಬದಿ ಕುತಗೊಂಡ್ ಮುಡಿವಂಗಾಗೇತ್ರಿ. ಬಾಲಾನ ಬೈಕಿ ಕೇಳಿ ಬಯಸಂಗಾಗೇತ್ರಿ. ಕುಂತ್ರ ಸೊಂಟ ನೋಯ್ತೈತ್ರಿ, ನಿಂತ್ರ ಸೊಂಟ ನೋಯ್ತೈತ್ರಿ. ಕುಂತ್ರ ಕಾಲು ನೋಯ್ತಾವ್ರಿ, ನಿಂತ್ರ ಕೈ ನೋಯ್ತಾವ್ರಿ. ಹಾಯಾಗಿ ತವ್ರ ಮನಿಗೆ ಹೋಗಂಗಾಗೇತ್ರಿ. ಬಾಲಾನ ಬೈಕಿ ಕೇಳಿ ಬಯಸಂಗಾಗೇತ್ರಿ. ನೋಡ್ಪ, ಆಕಿಗೆ ಏನೇನು ಬಯಸಾಕತ್ತಾಳ ನೋಡು. <laughs> Okay, thank you.
Mummy ನನಗೋಸ್ಕರ ಒಂದೆರಡು ಸೋಬಾನ ಹಾಡಿ ಆಮೇಲೆ ಎಲ್ಲರೂ ಕುತ್ಕೊಂಡು ಊಟ ಮಾಡತ್ತೀವಿ. ಸೊ ಇದು ನಾನು ಆ್ಯಕ್ಚುಲಿ ಮದ್ವೆಕಿನ್ನ ಮುಂಚೆ ಆಕಾಶನ ಮದ್ವೆ ಟೈಮ್ನಾಗೆಲ್ಲ ಅತ್ತಗಳು ಆಮೇಲೆ ಎಲ್ಲರೂ ಮಾಮಿಗಳು ಮಮ್ಮಿ ಪಪ್ಪ ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ರು. ಸೊ ನಾನು ವ್ಲಾಗ್ಸ್ ನೋಡಿದ್ದೆ. ಇವಾಗ ನಾ ಈ ಸಂದರ್ಭದಾಗ ಎಲ್ಲರೂ ಕುತ್ಕೊಂಡು ಹಾಲ್ನಾಗ ಊಟ ಮಾಡತ್ತೀವಿ. ಸೊ ಭಾಳ ಖುಷಿ ಅನ್ಸಾತದ ರೀ, ಇದು ಒಂಥರ ಮಜಾನ ಬೇರೆ ಎಲ್ಲರೂ ಕುತ್ಕೊಂಡು ಊಟ ಮಾಡೋದು. ಮಮ್ಮಿ ಆ್ಯಕ್ಚುಲಿ ಹೇಳಿಟ್ಟಿದ್ರಿ ಕೆಲಸದವರಿಗೆ ಬರ್ರಿ ಮನ್ಯಾಗ ಫಂಕ್ಷನ್ ಆಗತ್ತದ ಅಂಥೇಳಿ, ಬಟ್ ಅವ್ರು ಲಾಸ್ಟ್ ಮೂಮೆಂಟಿಗೆ ಕೈ ಕೊಟ್ಬಿಟ್ರೆ.
ಏನ್ ಹಲ್ಕಿಸ್ ಈಗ ಗೊತ್ತಿಲ್ಲ, ಈಗ ಎಲ್ಲಾರ್ಗು ಇನ್ನೂ ಮಾಡ್ಕೊಂಡು
ನೋಡ್ಬೇಕಲ್ಲ, ಆಮೇಲೆ ಬೇಕಾರೆ ಹಾಕೋತಾನೆ.
ವಿಡಿಯೋ ಮಾಡೋ ಸಂಬಂಧ ಎಲ್ಲಾರು ಹಾಕ್ಸ್ಕೋಬೇಕು ಈಗ ಇನ್ನೊಮ್ಮೆ.
ಆಕಾಶ್ ಅವ್ರು ಒಟ್ಟು ಹೆಸಿಟೇಟ್ ಮಾಡ್ಕೊಳಂಗಿಲ್ಲ ರೀ, ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ, ಎಲ್ಲನೂ ಕೆಲಸ ಮಾಡ್ತ ಮಾಡ್ತಾರೆ ರೀ ಅವ್ರು. ಅದ ಇದು ಅಂತ ಏನಿಲ್ಲ. ಸೊ ಅದೊಂದು ಭಾಳ ಇಷ್ಟ ಆಗ್ತದೆ. ಹೆವಿ ಡೌನ್ ಟು ಅರ್ತ್ ಅದಾರ, ಲೈಕ್ ಮಾಮ್. ಎಷ್ಟು ಲಘು ಟೈಮ್ ಹೋಗ್ಬಿಡ್ತ್ರಿ. ಆಗಲೇ ನನ್ನ ತವ್ರ ಮನೆಯವ್ರು ಎಲ್ಲರೂ ಹೊಂಟು ನಿಂತ್ರೆ ನನಗೆ ಅದೇ ಬೇಜಾರು ಕಳ್ಸೋಕೆ. ನಂಗೆ ಆ್ಯಕ್ಚುಲಿ ನಮ್ಮ ಮಮ್ಮಿನ ಕಳ್ಸೋಕೆ ಮನಸ್ಸೇ ಇರಲಿಲ್ಲ. ಸೊ ಮಮ್ಮಿನೂ ಚಾಲು ಇರಿದ್ರೆ ಇರ್ರಿ ಒಂದಿನ ಇರ್ರಿ ಅಂತಂತ ಹೇಳಿ, ಬಟ್ ನಮ್ಮ ಮಮ್ಮಿ ಹೊ ಇಲ್ಲ ಹೋಗಿ ಬರ್ತೀನಿ ಮತ್ತೆ ಬರ್ತೀನಿ ಅಂಥೇಳಿ ಹೊಂಟು ನಿಂತ್ರೆ. ಸೊ ಹಿಂಗೆ ನೋಡ್ರಿ ಒಟ್ಟು.
ಇಲ್ಲಿ
ಬಾರಮ್ಮ, ಮತ್ತೆ ಬಾ, ನಾ ಬರ್ತೀನಿ, ನೀವು ಬರ್ಕೋತೀರ ಇಬ್ರು ಇದು ಅಲ್ಲ. ಹಾಂ, ಓಕೆ, ಬಾ.
ಇಲ್ಲಿ ಬಾಯ್.
ಏನಿದೆ ಹಿಂಗ ಕೌಂಟರ್?
ನೆಕ್ಸ್ಟ್ ಟೈಮ್ ಬರ್ರಿ ನೋಡು, ತೋರಿಸ್ತೇನೆ ನಾನು. ಎಲ್ಲ ಕಾಯಿಪಲ್ಲೆ ಬೆಳೆದ್ ಬಿಡ್ತೇನೆ ಹುಲ್ ತೆಗೆದು.
ಹಾ ಹೌದ್ರಿ.
ಇಲ್ಲಿ ಬಿಡ,
ಆಕಾಶ
ಇಲ್ಲಿ ಬಿಡ.
ಇವ್ರಿಗೆ ಆ್ಯಕ್ಚುಲಿ ಭಾಳ ಮನ್ಸಿಗೆ ಭಾಳ ಬೇಜಾರು ಅನ್ನಿಸ್ತದ, ದುಃಖ ಆಗ್ತದ ನನಗೆ. ಯಾಕಂತಂದ್ರೆ ಬೆಳಗ್ಗೆ ನಾನು ಮತ್ತು ಮಮ್ಮಿ ಲಘು ನಾಲ್ಕು ಗಂಟೆಗೆ ಎದ್ದು ಮನ್ಯಾಗ ಬೀಗರು ಬರ್ತಾರಂತ ಹೇಳಿ ಮನೆಯೆಲ್ಲ ಸ್ವಚ್ಛ ಮಾಡಿದ್ವಿ ರೀ. ನಂದು ಕೈ ಕಾಲು ಯಾವ ಉಳ್ದಿಲ್ಲ ರೀ. ಇವ್ರು ಬಂದು ನಂದು ಓದೋದೈತೆ ಅಂತ ಹೇಳಿ ಹೋದೆ ರೀ. ಆಮೇಲೆ ತಮ್ಗೆ ಒಂಥರ ಮನ್ಸಿಗೆ ಕಿರಿಕಿರಿ ಆಗಿ ಟಾಯ್ಲೆಟ್ ತೊಳ್ದಾರಿ. ಹೆಂಗೆ ತೊಳ್ದಾರ ಅಂದ್ರೆ ಬಾಜುಕಿನ ಮನೆಯವ್ರು ವಾಸನೆ ತಗೊಂಡು ಏನು ಇಷ್ಟು ಸ್ವಚ್ಛ ಮಾಡೀರಿ ಅನ್ನುವಷ್ಟು ತೊಳ್ದಾರಿ ಅವ್ರು, ಅಷ್ಟು ಕ್ಲೀನ್. ಆಮೇಲೆ ಖುಷಿ ಆಯ್ತು ನನಗೆ ಅವ್ರ ಮೇಲೆ.
ಅಂತ ಹಂಗಿಲ್ಲ ಲೇ, ನಮ್ ಲಾನ್ ಇದೆ. ಬಾಯ್ ಎಲ್ಲರಿಗೂ ಬಾಯ್. ನನ್ನ ಕೈ ಬಾಯ್ ಬಾಯ್. ಬರ್ರಿ ಅತ್ತ, ನೀನೇ ಸಿದ್ಧ ಮತ್ತೆ. ರೈಟ್, ಮಸ್ತ್ ಇತ್ರಿ ಎಲ್ಲ ಫಂಕ್ಷನ್ ಎಲ್ಲ ಚಲೋ ಆತು. ಎಲ್ಲರೂ ಬಂದರು, ಎಲ್ಲರೂ ಹೋದ್ರು. ಇಲ್ಲ ಐಶ್ವರ್ಯ ಕೂತಾಳ. ಮಸ್ತ್ ಮಸ್ತ್. ಮಮ್ಮಿಗೆ ಚಾ ಬೇಕಾಗಿತ್ತು.
ಆ್ಯಕ್ಚುಲಿ ನಾ ಚಹಾ ಕುಡಿಯಂಗಿಲ್ಲ ರೀ, ಅಂದರೂ ನನಗೆ ಚಹಾ ಕುಡಿದು ರೂಢ ಕೆಡ್ಕೊಂಡು ಬಿಟ್ಟೆ ನೋಡ್ರಿ ನಾ ಈಗ. ನಮ್ಮ ಡ್ಯಾಡಿ ಆಮೇಲೆ ಈ ಮಾಮ ಬಂದು ಊಟ ಮಾಡತ್ತಂತ ಹಳೆ ಮನ್ಯಾಗ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ನಮ್ಮ ಡ್ಯಾಡಿ ಅಭಿನ ಭಾಳ ಮುದ್ದಾಡತ್ತಾರ.
ಹ್ಞೂ
ನೀವು ನಾ ಈಗ ಯಾರು ಹಿಂಗೆ ಅನ್ಸ್ಕೊಳಂಗಿಲ್ಲ, ನಿಮ್ದು ನಿಮ್ಗೆ ಅನ್ಸ್ಕೊತೀನಿ ನಾನು. ಆಮೇಲೆ ಹೆಲ್ಪ್ ಮಾಡತ್ತಾರ ಅಲ್ಲಿ ಏನೇನೋ ಜಗದ್ದು, ಆಮೇಲೆ ಏನೇನೋ ಹೇಳಿದ್ರು.
ಹ್ಞೂ.
ಆಮೇಲೆ
ಅಳ್ಗೊಂಡಂತ
ಹಾಂ, ಮೋಸ್ಟ್ಲಿ. ಬಟ್ ನನಗದು ಒಂದು ಫೆಲ್ಟ್ ಗುಡ್, ಯಾಕಂದ್ರೆ ನಂದು ಓಲ್ಡ್ ಬ್ಯಾ ಮೆಮರೀಸ್ ಎಲ್ಲ ತೊಗೊಂಬಂದ್ರು, ಅಲ್ಲಿ ಕರ್ಕೊಂಡು ಹೋಗಿ ಎಲ್ಲ ಮಾಡಿದ್ರು. ಆಮೇಲೆ ಲಾಸ್ಟಿಗೆ ಮಾಮ ಬಂದ, ನಮ್ಮ ಡ್ಯಾಡಿ ಮತ್ತೆ ಬಿದ್ದುಬಿಟ್ರು, ಹೋಗ್ಬಿಟ್ರು ಅವರು ಹಿಂಗೆ.
ಹ್ಞೂ ಹ್ಞೂ ಹ್ಞೂ.
ಗಂಟೆ ಇಷ್ಟ ಆಯ್ತು ನೋಡ್ರಿ. ಎಲ್ಲ ಇದು ಮೂಡ್ ಲೈಟ್ ಏನಂತಾರ, ಡಿಮ್ ಲೈಟ್ ಹಚ್ಚನೆಲ್ಲ ಮನೆ ತುಂಬ. ಚಲೋ ಬೇಡ, ಟೆರಸ್ ಬೇಟ ವಾಕಿಂಗ್. ಚಲೋ ಬಾ, ನೀನು ನೋಡ್ತಿಲೇ ಬಾ.
What you doing there?
So ಎಲ್ಲರೂ ಹಿಂಗೆ ಸ್ವಲ್ಪ ತಂಪು ಮಜಾ ಬರತ್ರಿ. ನಾ ಒಂದು ಕಿಲೋಮೀಟ್ರ್ ವಾಕ್ ಮಾಡಿದೆ ಇಲ್ಲೇ ಟೆರಸ್ ಮೇಲೆ,
ನಾಲ್ಕು
ಒಂದು ಕಿಲೋಮೀಟ್ರ್.
ನಾಲ್ಕು ಹೆಜ್ಜೆ ವಾಕ್ ಮಾಡಿದೆ.
ಇಲ್ಲಿ ನೀ ಎಷ್ಟು ವಾಕ್ ಮಾಡಿ ನಿನ್ನ ಕೌಂಟ ಆಗಲ್ಲ, ಅದು ವಾಚ್ ನೀವು ಅಬ್ಸರ್ವ್ ಮಾಡೇನು.
ಹೌದನ?
ಸ್ಟೆಪ್ಸ್ ಕೌಂಟ್ ಹಾಕವು ಇಲ್ಲೋ ಗೊತ್ತಂಗ.
ಬಟ್
ಓಯ್ ಎಲ್ಲೋಕಿ ಬಾಯ್ಲೆ
ನನ್ನ ಸ್ಟೆಪ್ ಮನ್ ಇಲ್ಲೇ ಕೌಂಟ್ ಆಗಿದ್ದು ತೋರಿಸಿದ್ನಲ್ಲ ನಿಮಗೆ.
ಕಮ್ ಕಮ್.
ಕಮ್ಮಲಿಲ್ಲಿ ಕಂಬಾಲಿಲ್ಲಿ ಬೆಲ್ಲಿ. ಈ ಕೈ ಹಿಡಿಬೇಡ, ಕೈ ಜುಮ್ ಹಿಡಿತ ನಾನು ಕುಂತ ಬಿಡ್ತಿಲ್ಲ.
ಬಾಯ್ಕೆ ಅಟ್ಯಾಕ್.
ನಮ್ಮ ಲಿಲ್ಲಿ ಅವರೇ, ಲಿಲ್ಲಿ ಅವರೇ. ಕುಚಿ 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 ಕುಚಿ.
ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಇಷ್ಟೇ.
ಬರೀ ಇವತ್ತಿನ ಲಕ್ಕಿ ಕಮೆಂಟ್ ತಗೊಳ್ಳೋಣಂತ. ಲಿಪಿಯವರ ಹತ್ರ ಆ ಭಗವಂತ ಕುಟುಂಬಕ್ಕೆ ಪುಟ್ಟ ಪಾಪು ಆಶೀರ್ವಾದ ಮಾಡಲಿ ಎಂದು ಮನಪೂರ್ವಕ ಹಾರೈಸುತ್ತೇನೆ ಅಂಥೇಳಿ. So sweet, thank you so much. ಮತ್ತು ಶೈಲಾ ಅವರ ಹತ್ರ looking nice, God bless you and your baby, including both the families with very good health and happiness. Thank you so much. ಭಾಳಷ್ಟು ಜನ ಸ್ಯಾರಿ ಬಗ್ಗೆ ಚಲೋ ಆಗೈತಿ ಅಂತಂದ್ರಿ. Thank you so much, means a lot. Actually all thanks to moms ರೀ. ಇವೆಂಟ್ ಸಕ್ಸಸ್ಫುಲ್ ಆಗೋಕ್ಕೆ ಕಾರಣ ಆ್ಯಂಡ್ ಇವೆಂಟನ್ನು ಇಷ್ಟು ಚೆನ್ನಾಗಿ ಮಾಡೋಕ್ಕೆ ಕಾರಣ ಇಬ್ಬರು ಮಾಮನೇ. ಸೊ ಆಲ್ thanks to ಇಬ್ಬರು ಮಾಮಿಗೆ. ಆ್ಯಂಡ್ ಇನ್ನೊಂದೇನಂತಂದರೆ ನಮ್ಮ ಮಮ್ಮಿ ಸ್ಮೈಲ್ ಮಾಡಿದ್ರೆ ಸಾಕ್ರಿ, ನಮ್ಮ ಪಪ್ಪ ಅದಾರ ಅಂತಲೇ ಫೀಲ್ ಆಗ್ತದೆ ನನಗೆ. Because ನನಗೆ ಅವರು ಎರಡೂ ಸ್ಥಾನ ತುಂಬತ್ತಾರೆ. ಆ್ಯಂಡ್ ನಮ್ಮ ಮಮ್ಮಿ ಭಯಂಕರ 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 ಧೈರ್ಯ ಐತೆ ನಮ್ಮ ಮಮ್ಮಿಗೆ. Because ಒಂದು ಜನದ ವಾತಾವರಣ ಫೇಸ್ ಮಾಡೋದು ಭಾಳ ಕಷ್ಟ, ಬಟ್ ಅವ್ರು ಫೇಸ್ ಮಾಡತ್ತ. ಅದೆಲ್ಲ ಇದ್ದಿದ್ದೆ, ಮೇಲೊಬ್ಬ ಪರಮಾತ್ಮ ಇದ್ದಾನೆ ರೀ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಏನೇನೋ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನಾಗ ಹೇಳ್ರಿ. ನಾಳೆ ನಾ ಮತ್ತೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. ಇನ್ಮೇಲಿಂದ ಒಂದಿನ ಬಿಟ್ಟು ಒಂದಿನ ವ್ಲಾಗ್ ಬರ್ತಾವೆ, ಇಲ್ಲ ಡೈಲಿ ಆದರೂ ವ್ಲಾಗ್ ಬರ್ತಾವೆ, ಅಥವಾ ಟೂ ಡೇಸಿಗೆ ಒಮ್ಮೆ ಆದರೂ ವ್ಲಾಗ್ ಬರ್ತಾವೆ. ಸೊ ಸ್ಟೇ ಟ್ಯೂನ್ಡ್, ನಾಳೆ ಸಿಗ್ತೀನಿ ಮತ್ತೆ. Until then have a good day, love you all, bye.